ಬೆಳ್ಳಂಬೆಳಗ್ಗೆ ಕೋಲಾರದಲ್ಲಿ ಪೊಲೀಸರ ಗುಂಡಿನ ಸದ್ದು ಕೇಳಿ ಬಂದಿದೆ. ಎಸ್, ಇಬ್ಬರು ಕೊಲೆ ಆರೋಪಿಗಳ ಮೇಲೆ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಮಾಲೂರು ತಾಲೂಕಿನ ಸಿಗೊಂಡಹಳ್ಳಿ ಬಳಿ ನಡೆದಿರುವಂತಹ ಶೂಟೌಟ್ ಇದು. ಮಾಸ್ತಿ ಇನ್ಸ್ಪೆಕ್ಟರ್ ರಾಮಪ್ಪ ಬಿ ಗುತ್ತೇದಾರರಿಂದ ನಡೆದಿರುವಂತಹ ಫೈರಿಂಗ್. ಬೆಳ್ಳಂಬೆಳಗ್ಗೆ ಕೋಲಾರದಲ್ಲಿ ಪೊಲೀಸರ ಗುಂಡಿನ ಸದ್ದು ಕೇಳಿಸಿದೆ ಅಂತಾನೆ ಹೇಳಬಹುದು. ಇಬ್ಬರು ಕೊಲೆ ಆರೋಪಿಗಳ ಮೇಲೆ ಪೊಲೀಸರು ಇದೀಗ ಫೈರಿಂಗ್ ನಡೆಸಿದ್ದಾರೆ. ಮಾಲೂರು ತಾಲೂಕು ಸಿಗೊಂಡಹಳ್ಳಿ ಬಳಿ ನಡೆದಿರುವಂತಹ ಶೂಟೌಟ್ ಇದು. ಮಾಸ್ತಿ ಇನ್ಸ್ಪೆಕ್ಟರ್ ರಾಮಪ್ಪ ಬಿ ಗುತ್ತೇದಾರರಿಂದ ನಡೆದಿರುವಂತಹ ಫೈರಿಂಗ್ ಇದು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಆರೋಪಿಗಳ ಬಂಧನದ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಮೇಲೆ ಆರೋಪಿಗಳು ಹಲ್ಲೆಗೆ ಯತ್ನಿಸಿದ್ರು ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದೆ. ಹೀಗಾಗಿ ಪ್ರಾಣ ರಕ್ಷಣೆಗಾಗಿ ಪ್ರಮೋದ್ ಎಂಬಾತನ ಮೇಲೆ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಶ್ರೀನಿವಾಸ್ಪುರ ಇನ್ಸ್ಪೆಕ್ಟರ್ ಗೊರವಿನ ಕೊಳ್ಳ ಕೂಡ ಇದೇ ಸಂದರ್ಭದಲ್ಲಿದ್ರು, ಅವರು ಕೂಡ ಫೈರಿಂಗ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಮಾಲೂರು ತಾಲೂಕು ಸಿಗೊಂಡಹಳ್ಳಿ ಬಳಿ ನಡೆದಿರುವಂತಹ ಘಟನೆ ಇದು. ಇನ್ನು ಪ್ರಾಣ ರಕ್ಷಣೆಗಾಗಿ ಆರೋಪಿಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಈಗ ಇನ್ಸ್ಪೆಕ್ಟರ್ ಶೂಟೌಟ್ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಟೇಕಲ್ನಲ್ಲಿ ನಡೆದಿದ್ದಂತಹ ಲೋಕೇಶ್ ಎಂಬಾತನ ಕೊಲೆ ಪ್ರಕರಣದ ಆರೋಪಿಗಳನ್ನ ಬಂಧಿಸುವಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಆರೋಪಿಗಳ ಬಂಧನದ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಆರೋಪಿಗಳು ಹಲ್ಲೆಗೆ ಯತ್ನಿಸಿದ್ರು. ಹೀಗಾಗಿ ಪ್ರಾಣ ರಕ್ಷಣೆಗಾಗಿ ಆರೋಪಿಗಳ ಮೇಲೆ ಫೈರಿಂಗ್ ನಡೆಸಿದ್ದಾರೆ ಪೊಲೀಸರು ಅಂತ ಹೇಳಲಾಗ್ತಾ ಇದೆ. ಸದ್ಯ ಆರೋಪಿಗಳಿಗೆ ಹೆಚ್ಚು ಗಾಯ ಆಗಿದೆಯಾ? ಸದ್ಯ ಅವರ ಪರಿಸ್ಥಿತಿ ಯಾವ ರೀತಿ ಇದೆ? ಫೈನಲಿ ಬಂಧಿಸಿದ್ರ? ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧು, ಏನು ಮೀನಿನ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಶುರುವಾದಂತ ಒಂದು ಕ್ಷುಲ್ಲಕ ಜಗಳದ ವಿಚಾರವಾಗಿ ಊರಿನ ಮುಖಂಡರಿಂದ ನಡೀತಿದ್ದಂತ ಒಂದು ರಾಜಿ ಪಂಚಾಯಿತಿ ವೇಳೆಯಲ್ಲಿ ಮುಖಂಡರ ಎದುರಲ್ಲೇ ವ್ಯಕ್ತಿಯವನ್ನ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಒಂದು ಘಟನೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಟೇಕಲ್ ಗ್ರಾಮದಲ್ಲಿ ನಡೆದಿತ್ತು. ಇನ್ನು ನಿನ್ನೆ ಟೇಕಲ್ ಗ್ರಾಮದ ಈಶ್ವರ ಕೆರೆ ಬಳಿ ಏನು ಪ್ರಮೋದ್ ಮತ್ತೆ ಅನಿಲ್ ಎಂಬವರು ಮೀನು ಹಿಡಿಯೋದಕ್ಕೆ ಮುಂದಾಗಿದ್ರು. ಈ ವೇಳೆ ಟೇಕಲ್ ಗ್ರಾಮದ ಕೆಲ ಹುಡುಗರು ನೀವ್ ಯಾಕೆ ನಮ್ಮ ಊರಿಗೆ ಬಂದು ಮೀನನ್ನ ಹಿಡಿತಾ ಇದ್ದೀರಿ ಅನ್ನುವಂತ ಪ್ರಶ್ನೆಯನ್ನ ಮಾಡಿದ್ರು. ಜೊತೆಗೆ ಈ ವಿಚಾರವಾಗಿ ಅಲ್ಲಿ ಗಲಾಟೆನೂ ಸಹ ಆಗಿತ್ತು. ಆಗ ಅಲ್ಲಿರ್ತಕ್ಕಂಥವ್ರು ಗಲಾಟೆ ಬೇಡ, ನಾಳೆ ಮಧ್ಯಾಹ್ನ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಪಂಚಾಯಿತಿ ಮಾಡಿ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋಣ ಅನ್ನುವಂತ ಮಾತನ್ನ ಹೇಳಿದ್ರು. ಅದರಂತೆ ನಿನ್ನೆ ಶನಿವಾರ ಮಧ್ಯಾಹ್ನ 2:30ಗೆ ಸುಮಾರು ಅಂದ್ರೆ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ರಾಜಿ ಪಂಚಾಯಿತಿ ನಡೀತಾ ಇತ್ತು. ಈ ವೇಳೆ ರಾಜಪ್ಪ ಮತ್ತೆ ಜಯಮ್ಮ ಎಂಬುವರು ತನ್ನ ಮಕ್ಕಳಾಗಿರ್ತಕ್ಕಂಥ ಪ್ರಮೋದ್ ಮತ್ತೆ ಅನಿಲ್ಗೆ ಚಾಕುಗಳನ್ನ ತಂದು ಕೊಟ್ಟಿರ್ತಕ್ಕಂಥದ್ದು. ಈ ವೇಳೆ ಪ್ರಮೋದ್ ಮತ್ತೆ ಅನಿಲ್ ಏನಿದಾರೋ ಇವರು ಏಕಾಏಕಿ ಪಂಚಾಯಿತಿಯಲ್ಲಿ ನಿಂತಿದ್ದಂತಹ ಲೋಕೇಶ್ ಮತ್ತು ದರ್ಶನ್ಗೆ ಚಾಕುವಿನಿಂದ ಇರಿದಿರ್ತಕ್ಕಂಥದ್ದು. ಇದರಿಂದ ಇಬ್ಬರು ಏನು ಗಂಭೀರವಾಗಿ ಗಾಯಗೊಂಡಿದ್ರು. ಅಲ್ಲಿರ್ತಕ್ಕಂಥ ಸ್ಥಳೀಯರು ಅವರನ್ನ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಲೋಕೇಶ್ ಅವರು ಅಲ್ಲಿ ಮೃತಪಟ್ಟಿದ್ರು. ಇನ್ನು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥ ದರ್ಶನ್ರನ್ನ ಕೋಲಾರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇತ್ತು. ಈ ವಿಚಾರವಾಗಿ ಆರೋಪಿಗಳ ಪತ್ತೆಗೆ ನಿನ್ನೆ ಏನು ಪೊಲೀಸರು ಬಲೆಯನ್ನ ಬೀಸಿದ್ರು. ಈ ವಿಚಾರವಾಗಿ ಇವತ್ತು ಬೆಳಗ್ಗೆ ಇಬ್ಬರು ಕೊಲೆ ಆರೋಪಿಗಳ ಮೇಲೆ ಪೊಲೀಸರು ಫೈರಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಕೋಲಾರ ಜಿಲ್ಲೆಯ ಮಾಸ್ತಿ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಾಮಪ್ಪ ಬಿ ಗುತ್ತಿಗೆದಾರ ಅನ್ನಂತವರು ಆರೋಪಿ ಪ್ರಮೋದ್ ಮೇಲೆ ಫೈರಿಂಗ್ ಅನ್ನ ಮಾಡಿದ್ರೆ, ಇತ್ತ ಶ್ರೀನಿವಾಸಪುರ ಇನ್ಸ್ಪೆಕ್ಟರ್ ಗೊರವಿನಕೊಳ್ಳ ಅವರು ಆರೋಪಿ ಅನಿಲ್ ಮೇಲೆ ಫೈರಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು. ಇನ್ನು ಈ ಒಂದು ಫೈರಿಂಗ್ ಇವತ್ತು ಮುಂಜಾನೆ ವೇಳೆ ನಡೆದಿರ್ತಕ್ಕಂಥದ್ದು. ಮಾಲೂರು ತಾಲೂಕಿನ ಸಿಂಗೊಂಡಳ್ಳಿ ಏನಿದೆಯೋ ಆ ಒಂದು ಗ್ರಾಮದ ಬಳಿ ಈ ಒಂದು ಫೈರಿಂಗ್ ಅನ್ನ ನಡೆದಿದೆ. ಮತ್ತೆ ಆರೋಪಿಯನ್ನ ಬಂಧಿಸುವಂತ ಒಂದು ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದಾಗ ಅವರ ಒಂದು ಪ್ರಾಣ ರಕ್ಷಣೆಗೆ ಒಂದು ಫೈರಿಂಗ್ ನಡೆಸಿರುವುದಾಗಿ ಪೊಲೀಸರು ತಿಳಿಸಿರ್ತಕ್ಕಂಥದ್ದು. ಇನ್ನು ಕೊಲೆ ಪ್ರಕರಣದಲ್ಲಿ ಒಟ್ಟಾರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳನ್ನ ಬಂಧಿಸಿರ್ತಕ್ಕಂಥದ್ದು. ಅಂದ್ರೆ ಚಾಕುವನ್ನ ತಂದುಕೊಟ್ಟಂತ ಅವರ ತಂದೆ ರಾಜಪ್ಪ ಮತ್ತೆ ತಾಯಿ ಜಯಮ್ಮ ಮತ್ತೆ ಇಬ್ರು ಮಕ್ಕಳಾದ ಪ್ರಮೋದ್ ಮತ್ತು ಅನಿಲ್ ಅನ್ನ ಬಂಧಿಸಿದ್ದಾರೆ. ಸದ್ಯ ಪ್ರಮೋದ್ ಮತ್ತೆ ಅನಿಲ್ಗೆ ಕಾಲಿಗೆ ಗುಂಡನ್ನ ಪೊಲೀಸರು ಹಾರಿಸಿರ್ತಕ್ಕಂಥದ್ದು. ಅವರನ್ನ ಜಿಲ್ಲಾಸ್ಪತ್ರೆಗೆ ಸೇರಿಸಿ ದಾಖಲಿಸಿ ಅವ್ರಿಗೂ ಸಹ ಒಂದು ರೀತಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಮಧು.
Thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.